ಫಸ್ಟ್ ನಾನು ನಮ್ಮ ಅನಿಲ್ ಅನಿಲ್ ಕುಂಬ್ಳೆ ಸರ್ ಹಾಗೂ ಅಶ್ವಿನಿ ಮ್ಯಾಮ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಸರ್ ಪಿಕ್ಚರ್ಗಳು ನೋಡಿಕೊಂಡೇ ನಾನು ಬೆಳೆದಿರೋನು ಅವ್ರು ನನಗೆ ತುಂಬ ದೊಡ್ಡ ಇನ್ಸ್ಪಿರೇಷನ್ನು ಆಮೇಲೆ ಮ್ಯಾಮ್ ಕೂಡ ಎಷ್ಟೊಂದು ಹಲವಾರು ಕಲಾವಿದರಿಗೆ ಈಗ ಸಪೋರ್ಟ್ ಮಾಡಿ ಬೆಳೆಸಿಯಾರೆ ಅವ್ರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಆಮೇಲೆ ಅನಿಲ್ ಕುಂಬ್ಳೆ ಸರು ನಾನು ಅದೇ ಚಿಕ್ಕ ವಯಸ್ಸಲ್ಲಿ ಮ್ಯಾಮ್ ಹೇಳ್ದಂಗೆ ನಾನು ಒಂದು ಸಂತೂರ್ ರ್ಯಾಡ್ ಮಾಡಿದ್ದೆ ಆ ಟೈಮಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ರು ಆ ಟೈಮಲ್ಲಿ ಸೊ ಸರ್ ನನ್ನ ನೆನಪಿರಲೇ ಇರ್ಬೋದು ಬಟ್ ನನಗೆ ಅವ್ರದ್ದು ಒಂದು ಆಟೋಗ್ರಾಫ್ ಬೇಕೇ ಬೇಕಿತ್ತು ಸೊ ಆ ಟೈಮಲ್ಲಿ ನಾನು ಫೋಟೋ ಟೀ ಶರ್ಟ್ ಏನೂ ಪ್ರಿಪೇರ್ ಮಾಡ್ಕೊಂಡು ಬಂದಿರಲಿಲ್ಲ ಸೊ ಅಯ್ಯೋ ಸರ್ ಒಪ್ಪಿಬಿಡ್ತಾರೆ ಅಂತ ನಾನು ಹಂಗೆ ಡೈರೆಕ್ಟ್ ನನ್ನ ಶರ್ಟ್ ತೆಗೆದ್ಬಿಟ್ಟು ಬನಿಯನ್ ಸೈನ್ ಮಾಡಿಸ್ಕೊಂಡಿದ್ದೆ ಬನ್ನಿ ಇನ್ನೂ ಇವತ್ತವರೆಗೂ ಇಟ್ಕೊಂಡಿದ್ದೀನಿ ಸರ್ ಅದನ್ನು ಒಂಥರ ಮುಮೆಂಟೋಗಿ ಸೊ ಇವತ್ತು ಸರ್ ಬಂದು ನಮ್ಮ ಚಿತ್ರದ ಪ್ರೀ ಟೀಸರ್ ಲಾಂಚ್ಗೆ ಸಪೋರ್ಟ್ ಕೊಡ್ತಾ ಇರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ನಾನು ಅದೇ ಅದೇ ಜಾಸ್ತಿ ಹೇಳಲ್ಲ ಬಟ್ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೋತೀನಿ